ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆ, ಇತ್ತೀಚೆಗೆ Ballari ಜಿಲ್ಲೆಯಲ್ಲಿ ಹಕ್ಕಿ ಜ್ವರ, ಚಿಕನ್ ಮಾಂಸ ಕಡೆಯಿಂದ ಅಲ್- ಆ, ಹಕ್ಕಿ ಜ್ವರ ಬರ್ತಾ ಇದೆ. ಆ, ಸುತ್ತಮುತ್ತ ಹಳ್ಳಿಗಳಲ್ಲಿ ಕಬ್ಗಲ್ ಸಿರುವಾರಲ್ಲಿ ಬಂದಿದೆ ಕೇಸು. sandur sandur Ballari taluk, sandur ತಾಲೂಕಿನಲ್ಲಿ ಕೂಡ ಒಂದು ಎರಡು ಮೂರು ಕೇಸ್ ಬಂದಿದ್ದಾವೆ.
Ballari ನಲ್ಲಿ.
ದಯವಿಟ್ಟು ಸೊ ಕೆಲವು ದಿನ ಅಂಗಡಿಗಳಿಗೆ ಚಿಕನ್ ಮಾರಾಟ ಮಾಡಬೇಡಿ. ಅದ್ರ ಬೇರೆ ಚ- ಮೀನು, ಮಟನ್ ಮಾಂಸ ತಿನ್ರಿ, ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ.
ನಿಮಗೆಲ್ಲ ಭಯ ಆಗ್ತದೆ.
ನಮಗೆಲ್ಲ ಭಯ ಆಗ್ತಾ ಇದೆ, ವೈರಸ್ ಸ್ಪ್ರೆಡ್ ಆಗ್ತಾ ಇದೆ.
ಭಯ ಆಗ್ತದೆ ಸರ್.
ಅದಕ್ಕಲ್ಲೇ ಕೆಲವು ದಿನ ಚಿಕನ್ ಚಿಕನ್ ಕಬಾಬ್ಗಳು ಏನು ತಿನ್ಬೇಡ್ರಿ. ಆ,
ಈಗ ನೀವೇನು ತಿಂತಿದ್ದೀರಿ?
ಮಾಂಸ ಕೂಡ ತಿನ್ನಬಾರ್ದು.
ಸ್ವಲ್ಪ ಹುಷಾರಾಗೇ ಇರ್ರಿ, ಹುಷಾರಾಗೇ ಇರ್ರಿ. ಆ, ಇತ್ತೀಚೆಗೆ ತೆಲಂಗಾಣ, ಆಂಧ್ರದಲ್ಲಿ ಕೂಡ ಬಂದಿದೆ ಕೇಸ್ಗಳು. ಇವಾಗ ನಮ್ಮ ಕರ್ನಾಟಕ ಕರ್ನಾಟಕ ಕೂಡ ಎಂಟ್ರಿ ಆಗಿದೆ ವೈರಸ್. ಸ್ವಲ್ಪ ಹುಷಾರಾಗಿರ್ರಿ, ಚಿಕನ್ ಮಾಂಸ ತಿನ್ಬೇಡಿ ಕೆಲವು ದಿನ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.